Hey guys, welcome back to Chaithra all in one vlog ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲ್ಲಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಇವತ್ತಿನ ವೀಡಿಯೋ ಬಂದು ಮೊದಲಿಗೆ ಏರ್ ಶೋಗೆ ಹೋಗ್ತಾ ಇದ್ದೀವಿ. ಸೊ ಇದು ನಾನು ಮೂರನೇ ಬಾರಿ ಏರ್ ಶೋಗೆ ಹೋಗ್ತಾ ಇರೋದು. ಸೊ ಎರಡು ವರ್ಷಕ್ಕೆ ಒಂದು ಸಾರಿ ಏರ್ ಶೋ ನಡೆಯೋದ್ರಿಂದ ಈ ವರ್ಷ ನಮ್ಮ ಹಸ್ಬೆಂಡ್ಗೆ ಆಫೀಸ್ ಕಡೆಯಿಂದ ಕೂಪನ್ ಸಿಕ್ಕಿತ್ತು.
ಒಳ್ಳೆ ಜಾತ್ರೆ.
ಸೊ ಹಾಗಾಗಿ ನನಗೆ ಎರಡೂವರೆ ಸಾವಿರ ಕೊಟ್ಟು ಬೈ ಮಾಡ್ಕೊಂಡಿದ್ವಿ, ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಕೊಂಡಿದ್ವಿ.
ಈಗ ರಜಾ ಕೊಟ್ಟಿಲ್ವಾ ತನುಷ್?
ಸೊ ಹಸ್ಬೆಂಡು ಎಚ್ ಎಲ್ ವರ್ಕ್ ಮಾಡ್ತಾ ಇರೋದ್ರಿಂದ ಅವರಿಗೆ ಲಕ್ಕಿ ಕೂಪನ್ ಸಿಕ್ಕಿತ್ತು, ಹಾಗಾಗಿ ಹೊರಟಿದ್ವಿ.
ಕೊಟ್ಟಿಲ್ಲಲ್ವಾ? ಜಾತ್ರೆ ಮಾಡೋರಲ್ಲ.
ಸೊ ಮಾರ್ನಿಂಗು ಬೇಗನೆ ಹೊರಟಿದ್ರಿಂದ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಹೇಳಿ ಸಿಕ್ಸ್ ಓ ಕ್ಲಾಕಿಗೆ ಮನೆ ಬಿಟ್ವಿ. ಸೊ ಮನೆಯಿಂದ ನಮಗೆ ಯಲಹಂಕ ಏರ್ ಶೋ ಬಂದು ತರ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಸೊ ಹಾಗಾಗಿ ಬೇಗನೆ ಹೋದರೆ ಟ್ರಾಫಿಕಲ್ಲಿ ಸಿಕ್ಕೋ ಕಡಿಮೆ ಆಗುತ್ತೆ, ಟ್ರಾಫಿಕ್ ಕಡಿಮೆ ಇರುತ್ತೆ ಅಂತ ಹೇಳಿ ಹೊರಟ್ವಿ. ಬಟ್ ಆದ್ರೂ ಟ್ರಾಫಿಕಲ್ಲಿ ಸಿಕ್ಕಾಕೊಂಡ್ವಿ. ಬಟ್ ಇನ್ನು ಒಂದು ಕಿ ತ್ರೀ ಕಿಲೋಮೀಟರ್ಸ್ ಇದೆ ಅನ್ನೋ ಟೈಮಿಗೆ ಸೊ ರೋಡೆಲ್ಲ ಫುಲ್ಲು ಬ್ಲಾಕ್ ಆಗಿತ್ತು. ಸೊ ಹಾಗಾಗಿ ನೋಡಿ ನೋಡ್ತಾ ಇದ್ದೀರಲ್ಲ ಎಷ್ಟು ಬ್ಲಾಕ್ ಆಗಿದೆ.
ಫುಲ್ ಜಾಮ್ ತನುಷ, ಹೋಗಲ್ಲ ಆಗಲ್ಲ
ಆ ಕಡೆ ಸೈಡು ಫ್ಲೈಓವರ್ ಸೈಡು ಮತ್ತು ಸರ್ವಿಸ್ ರೋಡು ಈ ಎರಡು ಸೈಡುನೂ ಬ್ಲಾಕ್ ಆಗಿತ್ತು.
ತನುಷ್.
ಸೊ ಅಲ್ಲಿಂದ ನಿಧಾನಕ್ಕೆ ಒಂದು ತ್ರೀ ಕಿಲೋಮೀಟರ್ಸು ಕಾರ್ ಪಾರ್ಕಿಂಗ್ ಅಂತ ಹೇಳಿ ಯೂನಿಟ್ ಫೈವ್ ಮತ್ತು ಗೇಟ್ ನಂಬರ್ ಫೈವ್ ಹತ್ರ ನಮಗೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಮಾಡಿರ್ತಾರೆ.
ಇಷ್ಟು ದೂರ ಬರ್ಬೇಕಾ?
ಸೊ ಹಾಗಾಗಿ ಅಲ್ಲಿ ಕಾರ್ ಪಾರ್ಕಿಂಗ್ ನಿಲ್ಲಿಸಿ ಕಾರ್ನ ಅಲ್ಲಿಗೆ ಪಾರ್ಕಿಂಗ್ ಮಾಡಿ ನಂತರ ಅಲ್ಲಿಂದ ಬಸ್ಸಲ್ಲಿ ಚೆಕ್ಕಿಂಗ್ ಎಲ್ಲ ಮಾಡ್ತಾರೆ.
ಇಷ್ಟು ದೂರ ಬರ್ಬೇಕು, ಒಂದ್ ಕಿಲೋಮೀಟರ್.
ಸೊ ನಂತರ ಅಲ್ಲಿಂದ ಬಸ್ಸಲ್ಲಿ ಹೊರಟ್ವಿ.
ಇಲ್ಲ ರೀ, ಬಸ್ ಇದಾವೆ. ಹಾ,
ಸೊ ಅವರೇ ಕರ್ಕೊಂಡೋಗಿ ಒಂದು ಏರ್ ಶೋ ಗೇಟ್ ಇರುತ್ತಲ್ಲ, ಮೇನ್ ಗೇಟು, ಅಲ್ಲಿ ಬಿಡ್ತಾರೆ.
ಅಲ್ಲಿ ಒಳಗಡೆ ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ಬಸ್ ಹತ್ಕೊಂಡು ಹೋದ್ರೆ ಒಳಗಡೆ ಬಿಡ್ತಾರೆ, ಆಯ್ತಾ?
ಸೊ ಅಲ್ಲಿಂದ ನಾವೊಂದು ಸುಮಾರು ಒಂದು one and half kilometre two kilometres ಹೊರ ಒಳಗಡೆ ಹೋಗಬೇಕಾಗುತ್ತೆ. ಸೊ ನಂತರ ಇಲ್ಲಿ ತುಂಬ ದೊಡ್ಡದಾಗಿರ್ತಕ್ಕಂಥ ಒಂದು ಜಾಗದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದರು. ಸೊ ಹಾಗಾಗಿ ನಾವು ಬೇಗನೆ ಬಂದಿದ್ರಿಂದನೂ ಆಗಲೇ ಸುಮಾರು ವೆಹಿಕಲ್ಸ್ ಬಂದು ಪಾರ್ಕಿಂಗ್ ಮಾಡಿಬಿಟ್ಟಿದ್ರು.
ಅಲ್ಲ
ಸೊ ನೋಡ್ತಿದ್ದೀರಲ್ಲ, ಇವಾಗ ಇಲ್ಲಿ ಬಸ್ ವ್ಯವಸ್ಥೆ ಇರುತ್ತೆ. ಸೊ ಇಲ್ಲಿ ಇಲ್ಲಿಂದ ಮತ್ತೆ ನಮ್ಮನ್ನ ಮೇನ್ ಗೇಟ್ ಹತ್ರ ಕರ್ಕೊಂಡು ಹೋಗಿ ಬಿಡ್ತಾರೆ.
ತನುಷ್,
ಸೊ ನೀವು ಮತ್ತೆ ರಿಟರ್ನ್ ಬರಬೇಕಾದ್ರೂ ನಿಮಗೆ ಸೇಮ್ ಇದೇ ಥರನೇ ಪ್ರೊಸೀಜರ್ ಇರುತ್ತೆ. ಸೊ ನಂತರ ನೋಡಿ, ಇಲ್ಲಿ ಅಂಡರ್ ಪಾಸಲ್ಲಿ ನಾವು ಹೋಗ್ತಾ ಇದೀವಲ್ಲ, ಸೊ ಈ ಥರ ನಮ್ಮ ನಮಗೆ ದಾರಿ ಇರುತ್ತೆ. ನಂತರ ಇದೇ ದಾರಿಯಲ್ಲೇ ಮತ್ತೆ ನಾವು ಬಂದು ನಮ್ಮ ಒಂದು ವೆಹಿಕಲ್ಸ್ನ ನಾವು ತಗೊಳ್ಬೋದು.
ತನುಷ್
ಸೊ ನಾವು ಇಲ್ಲಿ ಒಳಗಡೆ ಎಂಟ್ರಿ ಆದಾಗ ಸುಮಾರು ಜನ ಆಗಲೇ ಬಂದುಬಿಟ್ಟಿದ್ರು. ಸೊ ಸುಮಾರು ಏರ್ ಶೋ ಸ್ಟಾರ್ಟ್ ಆಗೋದು ಸುಮಾರು ಟೆನ್ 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 ತರ್ಟಿಗೆ ಸ್ಟಾರ್ಟ್ ಆಗುತ್ತೆ. ಬಟ್ ಆಲ್ರೆಡಿ ತುಂಬ ಜನ ಮಾತ್ರ ಬಂದು ಆಗಲೇ ಅವ್ರ ಸೀಟರ್ ಸೀಟ್ನ ರಿಸರ್ವ್ ಮಾಡ್ಕೊಂಬಿಟ್ಟಿದ್ರು. ಸೊ ಒಳಗಡೆ ಸ್ಟಾಲ್ಸ್ ಎಲ್ಲ ಇರುತ್ತೆ, ಏರ್ ಶೋ ಕೆಲವೊಂದು ಸ್ಟಾಲ್ಸ್ ಎಲ್ಲ ಅರೇಂಜ್ ಮಾಡಿರ್ತಾರೆ. ಸೊ ಆ ಸ್ಟಾಲ್ಸ್ನೆಲ್ಲ ನೋಡಿಕೊಂಡು ಹೋಗೋಣ ಅಂತ ಹೇಳಿ ಸ್ಟಾಲ್ಸ್ನೆಲ್ಲ ಚೆಕ್ಕಿಂಗ್ ಎಲ್ಲ ಆದಮೇಲೆ ಸ್ಟಾಲ್ಸ್ನೆಲ್ಲ ವಿಸಿಟ್ ಮಾಡ್ಕೊಂಡು ಒಂದೊಂದಾಗಿ ಬಂದ್ವಿ. ಸೊ ಸುಮಾರು ಈ ಒಂದು ಫ್ಲೈಟ್ಗೆ, ಏರ್ ಶೋಗೆ ಸಂಬಂಧಪಟ್ಟ ಸ್ಟಾಲ್ಸ್ನೆಲ್ಲ ಹಾಕಿರ್ತಾರೆ. ಸೊ ಹಾಗಾಗಿ ಅದನ್ನೆಲ್ಲ ನೋಡ್ಕೊಂಡು ಬರ್ಬೋದು. ಸೊ ತುಂಬಾ ಚೆನ್ನಾಗಿತ್ತು ಸ್ಟಾಲ್ಸ್ ಎಲ್ಲ.
ಕೂಲಾಗೈತೆ.
ಕೆಲವೊಂದೆಲ್ಲ ನಾನು ನಮ್ಮ ಹಸ್ಬೆಂಡ್ ಹತ್ರ ಕೇಳಿ ಕೇಳಿ ತಿಳ್ಕೊಳ್ತಾ ಇದ್ದೆ, ಏನಿದು ಯಾವ ಥರ ಅನ್ನೋದೆಲ್ಲ ನಾವು ಸಹ ತಿಳ್ಕೊಳ್ಬೋದು. ಅಲ್ಲಿ ತುಂಬ ಟೈಮ್ ಇತ್ತು ಅಂತಂದರೆ ಪ್ರತಿಯೊಂದು ಸ್ಟಾಲ್ನು ವಿಸಿಟ್ ಮಾಡ್ಬೋದು. ಮತ್ತು ಕೆಲವೊಂದು ಸ್ಟಾಲ್ಸ್ನ ಮಿಸ್ಸು ಕೂಡ ಮಾಡ್ಕೊಂಡ್ವಿ.
ತನುಷ್ ನಿಂತ್ಕೋ.
ಸೊ ಬರ್ತಾ ಬರ್ತಾ ಕ್ರೌಡೆಲ್ಲ ತುಂಬಾ ಜಾಸ್ತಿ ಆಗ್ತಿತ್ತು. ಸೊ ನಾವು ಒಂದು ನೈನ್ ತರ್ಟಿಗೆಲ್ಲ ಒಳಗಡೆ ಎಂಟ್ರಿ ಆಗಿಬಿಟ್ಟಿದ್ವಿ. ಆಗಲೇ ತುಂಬಾ ಜನ ಬಂದುಬಿಟ್ಟಿದ್ರು. ಸೊ ಫ್ಲೈಟ್ಸು ಕೆಲವೊಂದೆಲ್ಲ ಶೋ ಆಗಿ ಇಟ್ಟಿದ್ರು ಲೈನಾಗಿ, ಅದನ್ನೆಲ್ಲ ನೋಡ್ಕೊಂಡು ಬಂದ್ವಿ. ನೋಡ್ಕೊಂಡು ನೋಡಿಕೊಂಡು ಇನ್ನೇನು air show air show start ಆಗೋ ಹೊತ್ತಿಗೆ ಕೆಲವೊಂದು ಫ್ಲೈಟ್ಸ್ ಜೊತೆ ಎಲ್ಲ ಫೋಟೋ ಎಲ್ಲ ತಗೊಟ್ಕೊಂಡ್ವಿ. ಮತ್ತು ಹಸ್ಬೆಂಡು ಕೆಲವೊಂದೆಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಿದ್ರು. ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಅವ್ರು ಅಲ್ಲಿ ಅದರೊಳಗೆ ವರ್ಕ್ ಮಾಡ್ತಿರೋದ್ರಿಂದ ಅವ್ರಿಗೆ ಅದೆಲ್ಲ ತಿಳ್ಕೊಂಡಿರ್ತಾರಲ್ಲ, ಸೊ ಹಾಗಾಗಿ ಕೆಲವೊಂದೆಲ್ಲ ಹೇಳ್ತಿದ್ರು ಎಕ್ಸ್ಪ್ಲೈನ್ ಮಾಡಿ, ಇದು ಈ ಥರ ಈ ಥರ ಅಂತೆಲ್ಲ ಕೆಲವೊಂದೆಲ್ಲ ಹೇಳಿದ್ರು. ಬಟ್ ನಾನು ನಿಮಗೆಲ್ಲ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡೋದಕ್ಕೆ ನನಗಂತೂ ನಿಜ ಗೊತ್ತಿಲ್ಲ. ಸೊ ನೆಕ್ಸ್ಟು ಬಂದು ಏರ್ ಶೋ ಸ್ಟಾರ್ಟ್ ಆಗೋದು ಸುಮಾರು ಒಂದು ಟೆನ್ ತರ್ಟಿನೇ ಆಗೋಯ್ತು. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸೊ ಹೋಗ್ತಾ ಹೋಗ್ತಾ ಆಲ್ಮೋಸ್ಟ್ ನಮಗೆ ಬಂದು ಸ್ಲಾಟ್ಸ್ ಕೆಲವೊಂದೆಲ್ಲ ಫಿಲ್ ಆಗೋಗ್ಬಿಟ್ಟಿತ್ತು. ಸಿಟ್ಟಿಂಗ್ ಕುತ್ಕೊಂಡು ನೋಡೋ ಅಂಥದ್ದು ಕಡೆ ಎಲ್ಲ ಫುಲ್ಲು ಕುತ್ಕೊಂಡ್ಬಿಟ್ಟಿದ್ರು. ಹಾಗಾಗಿ ನಾವು ಆ ಕಡೆ ಸೈಡ್ ಹೋಗಲಿಲ್ಲ, ಜಸ್ಟ್ ನಿಂತ್ಕೊಂಡೆ ನೋಡೋಣ ಅಂತ ಹೇಳಿ ನಿಂತ್ಕೊಂಡೆ. ತುಂಬ ಜನ ನೋಡ್ತಿರ್ತಾರೆ, ಸೊ ಅಲ್ಲೇ ನಿಂತ್ಕೊಂಡು ನೋಡಿದ್ವಿ.
ಏನು ಇದಾ C one three zero J.
ಸೊ ನನಗೇನಿದು first Time ಈ ಒಂದು ಸ್ಟಾಲ್ಗೆ ವಿಸಿಟ್ ಮಾಡಿದ್ದು. ಅದರ್ವೈಸ್ ನಾನು ಮಾಮೂಲಿ ಶೋ ನೋಡ್ತಾರಲ್ಲ ಆ ಥರ ಒಂದು ತೌಸಂಡ್ ಕೊಟ್ಟು ಶೋ ನೋಡ್ತಾರಲ್ಲ ಆ ಥರದ್ರಲ್ಲಿ ನೋಡಿದ್ದು. ಇದು ಮಾತ್ರ ಫಸ್ಟ್ ಟೈಮ್ ನಾನು ಈ ಒಂದು ಸ್ಟಾಲು ಹಾಗೆ ಬಂದು ವಿಸಿಟ್ ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಿಮಗೆ ಫುಲ್ಲು ಡೀಟೇಲಾಗಿ ನಾನು ಏನು ತೋರಿಸ್ತಾ ಇಲ್ಲ, ಜಸ್ಟ್ ಲೈಟಾಗಿ ಎಲ್ಲೆಲ್ಲಿ ಫ್ಲೈಟ್ಸ್ ಎಲ್ಲ ನಿಂತಿದ್ವು ಮತ್ತು ಯಾವ್ಯಾವ ಫ್ಲೈಟ್ಸ್ ಎಲ್ಲ ಈ ಥರ ಒಂದು ಎಕ್ಸಿಬಿಷನ್ ಟೈಪಲ್ಲೆಲ್ಲ ನಿಲ್ಲಿಸಿದ್ರು.
ಹಂಗೆ ಹೋಗೋಣ.
ಸೊ ಅಲ್ಲಿ ಅಲ್ಲೆಲ್ಲ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ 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 ಮುಂದೆ ಹೋದ್ವಿ. ಸೊ ಅಲ್ಲಿ ಅಂದರೆ ಬೇರೆ ಬೇರೆ ದೇಶದಿಂದ ಬಂದಿರ್ತಕ್ಕಂಥ ಫ್ಲೈಟ್ಸ್ಗಳೆಲ್ಲ ನಿಂತು ನಿಲ್ಲಿಸಿರ್ತಾರೆ. ಸೊ ಅದ್ರ ಜೊತೆ ಎಲ್ಲ ಫೋಟೋ ಎಲ್ಲ ತೊಗೊಂಡ್ವಿ. ಸೊ ನೋಡ್ತಾ ನೋಡ್ತಾ ತುಂಬಾ ಕ್ರೌಡ್ ಆಗೋಯ್ತು. ಮತ್ತು ಏರ್ ಶೋನು ಸಹ ಸ್ಟಾರ್ಟ್ ಆಯಿತು.
ಕಾರ್ ವೀಲ್ ಇದೆಯಲ್ಲ, ಆ ತರ ಇದೆ ವೀಲ್ಸ್ ಎಲ್ಲ.
ಸೊ ಫ್ಲೈಟ್ಸ್ ಎಲ್ಲ ಕೆಲವೊಂದು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ, ಎಕ್ಸಿಬಿಷನ್ ಅಲ್ವಾ. ಸೊ ಹಾಗಾಗಿ ಎಲ್ಲರೂ ಸಹ ಫೋಟೋಸ್ ತೊಗೊಳ್ತಾ ಇದ್ರು. ನಾವು ಕೂಡ ಫೋಟೋಸ್ ತೊಗೊಂಡು ನಿಂತ್ಕೊಂಡಿದ್ದು. ಯಾವ್ಯಾವ ಫ್ಲೈಟ್ಸ್ ಚೆನ್ನಾಗಿ ಕಾಣಿಸುತ್ತೋ ಅಲ್ಲೆಲ್ಲ ಫ್ಲೈಟ್ಸಲ್ಲೆಲ್ಲ ಫೋಟೋ ತೊಗೊಂಡ್ವಿ. ಸೊ ನೋಡಿದ್ರೆ ಇದೊಂದು ಎಕ್ಸ್ಪೀರಿಯೆನ್ಸು ತುಂಬಾ ಚೆನ್ನಾಗಿತ್ತು. ಸೊ ಇದು ಈ ಒಂದು stall experience one time visit ಮಾಡಿದ್ರೆ ತುಂಬಾ ಚೆನ್ನಾಗೂ ಇರುತ್ತೆ. ಸೊ ಎರಡು ವರ್ಷಕ್ಕೆ ಒಂದು ಸಾರಿ ನಡೆಯುವಂಥ ಈ ಒಂದು ಪ್ರೋಗ್ರಾಮು ತುಂಬಾ ಚೆನ್ನಾಗಿತ್ತು. ಸೊ ಏರ್ ಶೋ ಕೂಡ ಒಂದು ಲೆವ್ ಟೆನ್ ಲೆವೆನ್ ಓ ಕ್ಲಾಕ್ ಟೈಮ್ಗೆ ಸ್ಟಾರ್ಟ್ ಆಯಿತು. ಇದು ಎರಡು ಪಾರ್ಟ್ ಆಗಿ ಮಾಡ್ತಾರೆ. ಸೊ ಮೊದಲನೇ ಪಾರ್ಟು ಟ್ವೆಲ್ ತರ್ಟಿಗೆಲ್ಲ ಕ್ಲೋಸ್ ಮಾಡ್ತಾರೆ, ಮತ್ತು ಟೂ ತರ್ಟಿಯಿಂದ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಸೊ.
हाँ जी, अभी भी धीरे ही आ रहा है।
ಏನು ಅನ್ಎಕ್ಸ್ಪೆಕ್ಟೆಡ್ ಗೊತ್ತು, ನನ್ಗೆ ಗೊತ್ತು ಫ್ರೆಂಡ್ಸ್ ಸಿಗ್ತಾರೆ ಅಂತ ನನ್ಗೆ ಗೊತ್ತು. ಸರಿನಾ? ಸರಿ, ಸ್ವಲ್ಪ ತಿನ್ಕೊಂಬರ್ತೀನಿ ಹೋಗಿ. ಇನ್ನೂ ಐತೆ ಶೋ ಐತೆ ಇನ್ನು.
ಸೊ ನೋಡಿದ್ರಲ್ಲ ಸೂರ್ಯಕಿರಣು ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿ. ಸೊ ಅದೆಲ್ಲ ಒಂದು ರೌಂಡು ಅವರು ಆ ಒಂದು ಫ್ಲೈಟ್ನ ಎಲ್ಲ ಇದು ಮಾಡಿ ನಂತರ ಅದು ಮತ್ತೆ ಊಟಕ್ಕೆ ಟೈಮು ಅಂತ ಹೇಳಿ ಬಿಡ್ತಾರೆ. ಸೊ ಆ ಟೈಮಲ್ಲಿ ಮತ್ತೆ ನಾವು ಊಟ ಎಲ್ಲ ಮುಗಿಸ್ಕೊಂಡು ಬರೋ ಟೈಮಿಗೆ ಅಂದಿವೆ ಸ ಮಧ್ಯ ಮಧ್ಯದಲ್ಲೆಲ್ಲ ಸ್ಟಾಲ್ಸ್ ಇರುತ್ತೆ. ಸೊ ನೀವು ತುಂಬ ನಿಯರ್ ಬೈ ಫ್ಲೈಟ್ ರನ್ವೇ ಹತ್ರನೇ ಇರ್ತೀರ. ಸೊ ಹಾಗಾಗಿ ಸ್ಟಾಲ್ಸು ಸಹ ಅಲ್ಲೇ ಹಾಕಿರ್ತಾರೆ. ಸೊ ಕೆಲವೊಂದು ಸ್ಟಾಲ್ಸ್ ಎಲ್ಲ ನೋಡಿರಲಿಲ್ಲ, ಹಾಗಾಗಿ ಫ್ರೆಂಡ್ಸು ಫ್ರೆಂಡ್ಸ್ ಮಕ್ಕಳೆಲ್ಲ ಸ್ಟಾಲ್ಸ್ನೆಲ್ಲ ನೋಡಿಕೊಂಡು ಅದನ್ನೆಲ್ಲ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ನಂತರ ಊಟದ ಟೈಮ್ಗೆ ಬಂದ್ವಿ. ಸೊ ಊಟಕ್ಕೆ ಕೂಪನ್ ಸಹ ಕೊಟ್ಟಿದ್ರು. ಸೊ ಈ ಒಂದು ಕೂಪನ್ನು ಯಾರ್ಯಾರು ಈ ಒಂದು ವಿ ಐ ಪಿ ಪಾಸಲ್ಲಿ ಇರ್ತಾರಲ್ಲ, ಸೊ ಅಂಥವರಿಗೆ ಮಾತ್ರ ಇರುತ್ತೆ ಊಟ. ಸೊ ಅದರ್ವೈಸ್ ಬೇರೆ ಬಂದಿರ್ತಾರಲ್ಲ ಅಂಥವರಿಗೆ ಇರೋದಿಲ್ಲ. ನನಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಬಟ್ ಏನಾದರೂ ಎಕ್ಸ್ಟ್ರಾ ನಾವೇನಾದ್ರು ತಿಂತೀವಿ ಅಂತ ಏನಾದರೂ ಇದ್ದರೆ, ಸೊ ನಾವು ಹೊರಗಡೆಯಿಂದ ತೊಗೊಂಡು ಬಂದಿದ್ದರೆ ಬೆಸ್ಟು. ಮಕ್ಕಳು ಎಸ್ಪೆಷಲಿ ಮಕ್ಕಳು ಇದ್ದರೆ ಆ ಮಕ್ಳಿಗೆ ಜ್ಯೂಸ್ ಆಗಿರ್ಬೋದು, ಸ್ನ್ಯಾಕ್ಸ್ ಆಗಿರ್ಬೋದು, ಈ ಥರ ಎಲ್ಲ ತೊಗೊಂಡು ಬಂದಿದ್ದರೆ ಬೆಸ್ಟ್ ಅಂತಲೇ ಹೇಳ್ತೀನಿ. ನಾವೇನೂ ತೊಗೊಂಡು ಹೋಗಿರಲಿಲ್ಲ, ಬಟ್ ಅಲ್ಲಿ ಏನೂ ಸಿಕ್ಕಲೂ ಇಲ್ಲ ನಮಗೆ. ಊಟ ಮಾತ್ರ ಸಿಕ್ತು. ಮತ್ತು ನೀರು ಸಹ ಸರಿಯಾಗಿ ಸರಿಯಾಗಿ ಸಿಗೋದಿಲ್ಲ ಅಲ್ಲೂ ಅಷ್ಟೇ, ತುಂಬಾ ಕ್ರೌಡು ಕ್ಯೂ ಎಲ್ಲ ಇರುತ್ತೆ. ಸೊ ತುಂಬ ಜನ ಇರ್ತಾರೆ. ಹಾಗಾಗಿ ಸ್ವಲ್ಪ ಆದಷ್ಟು ನೀವು ಈ ಥರ ಏರ್ ಶೋಗೆ ಏನಾದರೂ ಹೋದಾಗ, ಸೊ ನೆಕ್ಸ್ಟ್ ಟೈಮು ನೀವೇನಾದರೂ ಹೋಗ್ತೀನಿ ಅಂದಾಗ ಒಂದು ಸ್ವಲ್ಪ ನೀರು, ಸ್ನ್ಯಾಕ್ಸು ಮತ್ತು ಮನೆಯಿಂದ ಊಟ ತೊಗೊಂಡೋದ್ರೂ ತೊಂದರೆ ಇಲ್ಲ. ಸೊ ಅವ್ರು ಕೊಡೋವಂಥ ಊಟ ಅಂತೂ ಏನಕ್ಕೂ ಸಾಕಾಗೋದಿಲ್ಲ, ಅಷ್ಟು ಇರುತ್ತೆ. ಬಟ್ ಬಿಸಿಲು ತುಂಬ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಮಕ್ಳನ್ನ ಕರ್ಕೊಂಡು ಹೋಗಿದ್ರೆ ಇದೆಲ್ಲ ಒಂದು ಪ್ರಿಪೇರ್ ಮಾಡ್ಕೊಂಡಿದ್ರೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ಸೊ ನೋಡಿ, ಸ್ಟಾಲ್ಸ್ ಎಲ್ಲ ಕೆಲವೊಂದೆಲ್ಲ ಸಣ್ಣ ಸಣ್ಣದಾಗಿ ಮಾಡೆಲ್ಸ್ ಎಲ್ಲ ಮಾಡಿ ಇಟ್ಟಿರ್ತಾರೆ. ಸೊ ಒಂದು ಆ ಒಂದು ನೋಡೋದಕ್ಕೆ ಚೆನ್ನಾಗಿರುತ್ತೆ ಅದನ್ನೆಲ್ಲ ನೋಡೋದಕ್ಕೆ. ಮತ್ತು ಅಲ್ಲಿ ಒಂದು ಟೈಮ್ ಪಾಸ್ ಮಾಡೋದಕ್ಕೂ ಸಹ ಅದು ಆ ಥರ ಎಲ್ಲ ಇಟ್ಟಿದ್ರೆ ಟೈಮ್ ಪಾಸ್ ಮಾಡೋದಕ್ಕೂ ಸಹ ನಮಗೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಕೆಲವೊಂದೆಲ್ಲ ನಾವು ಸಹ ತಿಳ್ಕೊಳ್ಬೋದು, ಮತ್ತು ಮಕ್ಳಿಗೂ ಸಹ ಅದೊಂದು ತಿಳ್ಕೊಳ್ಳೋದಕ್ಕೆ ಅಂತೂ ತುಂಬಾ ಚೆನ್ನಾಗೂ ಇರುತ್ತೆ. ಏನೇನೆಲ್ಲ ಯುದ್ಧದಲ್ಲಿ ಯೂಸ್ ಮಾಡ್ತಾರೆ, ಕೆಲವೊಂದು ಮೆಟೀರಿಯಲ್ಸ್ನೆಲ್ಲ ಎಲ್ಲ ಕಂಪ್ನಿಗಳು ಅವ್ರು ಬಂದು ಅವ್ರವ್ರ ಸ್ಟಾಲ್ಸ್ನ ಹಾಕ್ಕೊಂಡಿರ್ತಾರೆ. ಸೊ ಹಾಗಾಗಿ ಈ ಸ್ಟಾಲ್ಸ್ನ ನೋಡೋದಕ್ಕೆ ಚೆನ್ನಾಗಿರುತ್ತೆ.
ಇದೊಂದೇ, ಇನ್ನೊಂದೇ, ಅದೇನು ನೋಡೋದು, ಇಷ್ಟೇ ಸಾಕು.
J is a Sanskrit name for falcon bird that symbolizes excellent vision, focus, and prudence.
ನೀಟಾಗಿ ಕುತ್ಕೋ, ಹಂಗೆಲ್ಲ ಮಾಡು.
L C A has proven its capabilities in air-to-air combat, precision strikes, and reconnaissance.
L C A ಏನದು? ಪೆನ್ನು. ವಾವ್, ಕಿಡ್ಸ್ ಮಾತ್ರ, ನಾವು ಕಿಡ್ಸ್ ಹಾಕಲ್ಲ.
A D A has fostered a thriving defense aerospace ecosystem in India.
ಅಂದ್ರೆ ಮ್ಯಾನ್ ಇಲ್ಲ.
In its pursuit of cutting-edge innovation, A D A has developed an advanced combat aircraft L C A four seventy-three, with
ಎಲ್ಲೈತಲ್ವಾ, ಇದೊಂಥರ ಡಿಫ್ರೆಂಟ್ ಆಗೈತಲ್ಲ. ಸರಿ, ತಿರ್ಗಾ ನೋಡೋಣ. ಹ್ಮ್ ಅಲ್ಲ.
ತನುಷ್ ತಿರ್ಗು ಅಪ್ಪಿ, ಒಂದ್ ಸ್ವಲ್ಪ ಸೈಡ್ ಅಪ್ಪ. Excuse me.
ಚೆನ್ನಾಗೈತೆ. ಆರ್ಟ್.
ಸರ್ಕಲ್ ಸರ್ಕಲ್ ಹಾಕೊಂಡ್
ಸರ್ಕಲ್. ಸೊ ಮತ್ತೆ ಸೆಕೆಂಡ್ ಶೋ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ನಾವು ಕೆಲವೊಂದು ಇನ್ನೂ ಸ್ವಲ್ಪ ಸ್ಟಾಲ್ಸ್ ಎಲ್ಲ ನೋಡಿಕೊಂಡು ಅಂದಿವೆ ಹೊರಟು ಬಂದ್ವಿ. ಸುಮಾರು ಒಂದು ನಾವು ತ್ರೀ ತರ್ಟಿಗೆ ಹೊರಟ್ಬಿಟ್ವಿ. ಸೊ ಯಾಕೆ ಅಂತಂದರೆ ಟ್ರಾಫಿಕ್ ಜಾಮ್ ಆಗೋ ಚಾನ್ಸಸ್ ತುಂಬ ಇರುತ್ತೆ ಆ ಒಂದು ಏರಿಯಾದಲ್ಲಿ.
ಅಲ್ಲ, ಜನಗಳು ಹೋಗಕ್ಕೆ ಆಗಲ್ವಲ್ಲ ಅಂದ್ರು.
ಹಾಗಾಗಿ ಹೊರಟ್ಬಿಡೋಣ ಅಂತ ಹೇಳಿ ಹೊರಟ್ವಿ. ಸೊ ನೋಡಿ ಎಷ್ಟು ಬಿಸಿಲಲ್ಲಿ ಯಾವ ಥರ ಆಗಿದ್ದೀನಿ ಅಂತ ಹೇಳಿ. ಮತ್ತೆ ಬಿಸಿಲು ಮತ್ತು ನಾವು ಈ ಒಂದು ಪ್ಲೇಸ್ಗೆ ಬರಬೇಕು ಅಂದರೆ ಮತ್ತೆ ನಾವು ಬಸ್ಸಲ್ಲೇ ಬಂದು ಮತ್ತೆ ನಾವು ಕಾರ್ನ ಪಾರ್ಕಿಂಗ್ ಹತ್ರ ಬಂದ್ವಿ.
ನಾಗ್ ಮೇಕಪ್ ಮಾಡ್ಕೊಂಡವ್ರೆ ಎಲ್ಲ ಎಲ್ಲ ಚೆನ್ನಾಗಿ ಮೇಕಪ್ ಮಾಡ್ಕೊಂಡೈತೆ.
ಸೊ ಕಾರ್ ಪಾರ್ಕಿಂಗ್ ಬಂದಾಗ ಕಾರ್ ಮೇಲೆ ಡಸ್ಟ್ ಇತ್ತು ಅಂದರೆ ಎಷ್ಟು ಡಸ್ಟ್ ಇತ್ತು ಅಂದರೆ ಅಲ್ಲಿ ಮಣ್ಣಿಂದು ಡಸ್ಟೆಲ್ಲ ಒನ್ ಆ್ಯಂಡ್ ಹಾಫ್ ಇಂಚಷ್ಟು ಕಾರ್ ಮೇಲೆ ಇತ್ತು.
ನೆಕ್ಸ್ಟು
ಸೊ ಅಷ್ಟು ಡಸ್ಟ್ ಅದ್ರ ಮೇಲೆ ಸ್ಪ್ರೆಡ್ ಆಗಿತ್ತು. ಸೊ ಈ ಕಾರ್ ಪಾರ್ಕಿಂಗ್ ಹತ್ರನೂ ಸೊ ಏರ್ ಶೋ ನೋಡ್ಬೋದು, ಅಷ್ಟು ನಿಯರ್ ಬೈ ಬಂದಿರ್ತವೆ ಒಂದು ಫ್ಲೈಟ್ಸ್ಗಳು ಎಲ್ಲ.
ಇಲ್ಲೇ ಇದೆ, ಬರ್ರಿ ಈ ಕಡೆ ಸೈಡಲ್ಲೇ. ನೋಡೋಣ, ಹುಡ್ಕೋ ತನುಷ್, ತನುಷ್ ನೋಡೋಣ, ಹುಡ್ಕೋ.
ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿತ್ತು ನಮ್ಮ ಈ ಒಂದು ಏರ್ ಶೋ ಅಂತಲೇ ಹೇಳ್ಬೋದು.
ಆ ಆಯ್ತು, ಹುಡ್ಕೋ ನೋಡೋಣ.
ಸೊ ಜಸ್ಟ್ ಸಿಂಪಲ್ಲಾಗಿ ನಾನು ನಿಮಗೆ ತೋರಿಸ್ದೆ ಅಷ್ಟೇ.
ಹ್ಮ್ ಹೌದು,
ಸುಮ್ ಫುಲ್ಲು ಡೀಟೇಲಾಗಿ ತೋರಿಸಿದ್ರೆ ನಿಮಗೂ ಬೋರ್ ಆಗಿಬಿಡುತ್ತಲ್ಲ. ಸೊ ಹಾಗಾಗಿ ನಾನು ಜಸ್ಟ್ ಸಿಂಪಲ್ಲಾಗಿ ತೋರಿಸ್ದೆ.
ಕಾರ್ ಪಾರ್ಕಿಂಗ್ ಹತ್ರನು ಶೂಟ್.
ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ಒಂದು ಏರ್ ಶೋ ಇಷ್ಟ ಆಯಿತು ಸೊ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ.
ಇಲ್ಲಿ ಹುಡುಕ್ತಾ ನೋಡು, ಅವನು ಹುಡ್ಕುದ್ನಾ
ಸೊ ಸಬ್ಸ್ಕ್ರೈಬ್ ಮಾಡದೇ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends.
ಅಲ್ವಾ?
Thank you for watching.
ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಹಾ, ಸೂರ್ಯಕಿರಣ.
ಏನ್ ರೇಟ್?